ಎಲ್ಲ ಪ್ರಾಣಿ ರಕ್ಷಕರು ಅವರಿಗೆ ಒಂದು ಐಡೆಂಟಿಫಿಕೇಶನ್ ಸಿಗಲಿ, ಗುರುತು ಸಿಗ್ಬೇಕಂತ ಹೇಳಿ ಇಲ್ಲಿ ಬಂದಿದ್ದೇವೆ. ಸಾಕಷ್ಟು ವರ್ಷಗಳಿಂದ ಈ ಕಷ್ಟ ಕಷ್ಟಕ ಬಿಟ್ಟು ಬಿದ್ದು ಈ ಕೆಲಸಗಳು ಎಲ್ಲ ಮಾಡಿ, ಆದ್ರೂ ಕೂಡ ಮರ್ಯಾದೆ ಇಲ್ಲ.
ನನ್ನ ಹೆಸರು K S Devaraj, bracket snake Shivappa. ನಾನು ಇಪ್ಪತ್ತೈದು ವರ್ಷದಿಂದ ಇಡೀ ಕರ್ನಾಟಕದಲ್ಲಿ ಸ್ನೇಕ್ ಕ್ಯಾಚ್ ಮಾಡ್ತಾ ಇದ್ದಾರೆ. ಎಲ್ಲ ಯೋಧರಂತೆ ಎಲ್ಲೇ ಮೇಲೆ ಕೈನಾಗ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೆ ಸರ್ಕಾರಕ್ಕೆ ಮನವಿ ಕೊಟ್ಟಿಲ್ಲ, ಇವತ್ತು ಕೊಡ್ತಾವೆ. ಫ್ರೀಡಂ ಪಾರ್ಕ್ ಅಲ್ಲಿ ಇಡೀ ಕರ್ನಾಟಕದ ಸ್ನೇಕ್ ಕ್ಯಾಚರ್ ಬಂದಿದ್ದಾರೆ. ಇವರಿಗೆ ಮುಂದೆ ಇಲ್ಲಿವರೆಗೆ ಕೊಟ್ಟಿಲ್ಲ, ಇನ್ನು ಮುಂದೆ ಸರ್ಕಾರದಿಂದ ಅನುದಾನ ಬಿಡುಗಡೆ, ಇನ್ಶೂರೆನ್ಸ್, ಸತ್ರ ದುಡ್ಡು, ಆಮೇಲೆ ವೆಹಿಕಲ್, ಪ್ರಾಣಿ ಪಕ್ಷಿ ಎಲ್ಲಿ ತಲುಪಿಸ್ಬೇಕು ಅದು ಇವೆಲ್ಲ ನಮಗೆ ಮುದ್ದೆಗೆ ಇನ್ಮೇಲೆ ಮುಂದಕ್ಕೆ ಮಾಡ್ಕೊಡ್ಬೇಕು. ಮಾಡ್ಕೊಳ್ಳಿಲ್ಲ ಅಂದ್ರೆ ನಾವು ಇಡೀ ಕರ್ನಾಟಕ ಸ್ನೇಕ್ ಕ್ಯಾಚರ್ ಎಲ್ಲ ಯಾವ ಪ್ರಾಣಿ ಪಕ್ಷಿ ಇಲ್ಲಿವರೆಗೆ ರಕ್ಷಣೆ ಮಾಡಿದೀವಿ. ನೀವೇನು ಈಡೇರಿಸಲಿಲ್ಲ ಅಂದ್ರೆ ಇನ್ನು ಮುಂದೆ ನಾವೆಲ್ಲ ಸ್ಟಾಪ್ ಮಾಡ್ತೇವೆ. ನಿಮ್ಮ ಅಧಿಕಾರಿ ಅಲ್ಲಿಗೆ ಕೊಡ್ತೀವಿ ನಂಬರ್ಗಳು, ನೀವೇ ರಕ್ಷಣೆ ಮಾಡಿ, ಅವಾಗ ಗೊತ್ತಾಗುತ್ತೆ ಅದ್ರ ಬಗ್ಗೆ ಕಷ್ಟ ಸುಖ ಎಲ್ಲ ಅಂತ. ನೀವು ಏನು ಗೊತ್ತಿಲ್ಲ ನಿಮ್ಗೆ, ನಮಗ್ ಗೊತ್ತಿದೆ. ನಮ್ ಪ್ರಾಣ, ಹೆಂಡತಿ, ಮಕ್ಕಳು, ತಂದೆ ತಾಯಿ ಎಲ್ಲ ಬಿಟ್ಟು ಆ ಪ್ರಾಣಿ ರಕ್ಷಣೆ ಮಾಡ್ತಾ ಇದೀವಿ. ಏನು ಅನಾಹುತ ಆದ್ರೆ ಯಾರ್ ಕಾರಣ? ನಾವು ಕೆಲಸ ಕಲ್ತಿರೋ ತಪ್ಪ, ನಿಮ್ಗೋಸ್ಕರ, ನಿಮ್ಮಿಂದ ನೀವು ನೀವು ಮಾಡೋ ಕೆಲಸ ನಾವು ಮಾಡ್ತಾ ಇದೀವಿ. ಇಡೀ ಕರ್ನಾಟಕದ ಸ್ನೇಕ್ ಕ್ಯಾಚರು, ಪ್ರಾಣಿ ಪಕ್ಷಿ ರಕ್ಷಕ, ಅವರು ಉರುಗ ತೆಗ್ದರು. ಮತ್ತೆ ಯಾರ ಅವ್ರಿಗೆ ನೀವು ಬೇಡಿಕೆ ಕೊಡಿ, ಸರ್ಕಾರಕ್ಕೆ ಬರೀ. ಇವತ್ತಿಂದ ಮುಖ್ಯಮಂತ್ರಿ ಆಶ್ವಾಸನೆ ಕೊಟ್ಟಿದ್ದಾರೆ ನನಗೆ, ನಿನಗೆ ನಾನು ಗೆದ್ದ ಮೇಲೆ ನಿನಗೆ ನಾನು ಹೆಲ್ಪ್ ಮಾಡ್ತೀನಪ್ಪ ನಿಮ್ಮ ಹಾವು ರಕ್ಷಣೆ ಮಾಡೋರ್ಗೆ ಅಂತ ಮುಖ್ಯಮಂತ್ರಿ ನನ್ ಜೊತೆ ಮಾತಾಡಿದ್ರೆ. ಭೈರತಿ ಬಸವರಾಜ್ ಇದ್ರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದ್ರು, ಇವರೆಲ್ಲ ಭರವಸೆ ಕೊಟ್ಟು ಕೈಗೆ ಕಾಣ್ತಾ ಇಲ್ಲ, ಎಲ್ಲಿ ಹುಡ್ಕೊಂಡು ಸಿಗ್ತಾ ಇಲ್ಲ, ಮನೆ ಪತ್ರ ಮಾತ್ರ ಹೋಗ್ತಾ ಇದೆ. ಇಷ್ಟು ಮಾಡ್ತೇವೆ, ದಯವಿಟ್ಟು ಒಳ್ಳೇದ್ ಮಾಡಿ, ಇನ್ ಮುಂದೆ ಒಳ್ಳೇದ್ ಮಾಡಿ, ಇನ್ ಮುಂದೆ ನೀವು ಚೆನ್ನಾಗಿರ್ತೀರಿ. ನಮ್ಮಂತರ್ನ ಬೋಳಿಸ್ಬೇಡಿ, ನಮ್ಮಂತರು ತುಂಬಾ ಕಷ್ಟ ಪಡ್ತೇವೆ. ನಾವು ಮಾಡ್ಕೊಡಿ, ಮಾತ್ ಕೊಟ್ಟಿದ್ದೀರಿ, ನೀವು ಮಾತ್ ಕೊಟ್ಟಿದ್ದೀರಿ, ಜ್ಞಾಪಕ ಮಾಡ್ಕೊಳ್ಳಿ. ಏನೇನೋ ಇರ್ಬೋದು. ಸ್ನೇಕ್ ಸ್ನೇಕ್ ಶಿವಪ್ಪ ಮತ್ತು ಕುಮಾರ್ ಇವ್ರನ್ನ ಬಂದು ನಾವು ನಿಮ್ ಬಗ್ಗೆ ಒಂದು ಒಂದು ಗಂಟೆ ಕ್ಲಾಸ್ ಕೊಟ್ಟಿದ್ದೀವಿ ಅವ್ರ ಬಗ್ಗೆ, ಕಷ್ಟದ ಬಗ್ಗೆ. ನೀವು ದಯವಿಟ್ಟು ಹೆಲ್ಪ್ ಮಾಡಿ. ನಾವು ಬಡಪಾಯಿಗಳು, ಎಲ್ಲ ಬಡಪಾಯಿಗಳು, ಯಾರು ಯಾರು ಅನಾಹುತ ಆಗ್ಬಿಟ್ಟದು. ದಯವಿಟ್ಟು ನೀವು ಸರ್ಕಾರದಿಂದ ನಮ್ಗೆ ಒಂದು ಆದ್ಯತೆ ಜಲ್ದಿ ಕೊಡ್ಬೇಕು ನೀವು, ಇಲ್ಲಾಂದ್ರೆ ತುಂಬಾ ಕಷ್ಟ ಪಡ್ಬೇಕಾಗುತ್ತೆ ನಾವು. ಇನ್ ಮುಂದೆ ನಮ್ಮ ಸ್ನೇಕ್ ಕ್ಯಾಚರ್ಗಳೆಲ್ಲ ನಿಮ್ ಭರವಸೆ ಇಟ್ಟಿದ್ದಾರೆ, ಅವ್ರಿಗೆ ಒಳ್ಳೇದ್ ಮಾಡಿ, ಅವ್ರೆಲ್ಲರಿಗೂ ಒಳ್ಳೇದ್ ಮಾಡಿ. ಇಡೀ ಕರ್ನಾಟಕದಲ್ಲಿ ಎಷ್ಟು ರಕ್ಷಣೆ ಮಾಡ್ತಾ ಇದ್ರೆ ನಿಮ್ಮ ಅರಣ್ಯ ಅಧಿಕಾರಿಗಳಿಗೂ ಗೊತ್ತು, ಅರಣ್ಯ ಅಧಿಕಾರಿಗಳು ಗೊತ್ತು, ಮಂತ್ರಿಗಳು ಗೊತ್ತು, ಎಲ್ಲರಿಗೂ ಗೊತ್ತು. ಗೊತ್ತಿದ್ರು ಯಾಕೆ ಸುಮ್ಕಿದ್ದೀರಿ?
ನೋಡಿ, ಇನ್ನು ಮುಂದೆ ನೀವೇನಾರ ನಮ್ಗೆ ಎಲ್ಲಾರ್ಗು ಅನುಕೂಲ ಮಾಡ್ಲಿಲ್ಲ ಅಂದ್ರೆ ಮುಂದೆ ಇನ್ನೂ ಇವತ್ತು ಐನೂರು ಜನ ಬಂದಿವಿ, ನಾಳೆ ಸಾವಿರ ಜನ ಬರ್ತೀವಿ. ಅವತ್ತು ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಇಲ್ಲ ಪ್ರಾಣ ಬಿಟ್ರೆ ಪರವಾಗಿಲ್ಲ, ಎಷ್ಟೋ ಪ್ರಾಣಿ ಉಳಿಸಿದೀವಿ, ನಮ್ ಪ್ರಾಣ ಹೋದ್ರೂ ಪರವಾಗಿಲ್ಲ. ದಯವಿಟ್ಟು ಒಂದು ಒಳ್ಳೇದ್ ಮಾಡಿ ಅಷ್ಟೇ.
ಇವತ್ತಿನ ದಿನ ಬೆಂಗಳೂರಿಗೆ ಎಲ್ಲ ಕರ್ನಾಟಕದಿಂದ ಎಲ್ಲ ರಾಜ್ಯ ಆ, ಊರಿಂದ ಬಂದೇವೆ, ಎಲ್ಲ ಡಿಸ್ಟಿಕ್ ಇಂದ ಬಂದೇವೆ. ವನ್ಯಜೀವಿ ಸಂರಕ್ಷಣೆ ಯಾರು ಮಾಡ್ತಾ ಇದಾರೆ ಪೂರಾ ಕರ್ನಾಟಕದಲ್ಲಿ, ಅವ್ರಿಗೆ ಯಾವುದೇ ತರದ್ದು ಗೌರ್ಮೆಂಟ್ ಕಡೆಯಿಂದ ಯಾವುದೇ ತರದ್ದು ಅವ್ರ ಅನುಕೂಲ ಇಲ್ಲ. ಬಹಳ ವರ್ಷದಿಂದ ಸಾವು ನೋವು ಬಹಳ ಆಗ್ತಾ ಇದೆ. ಆದ್ರೆ ಕೂಡ ಯಾರು ನಮ್ಮ ಮೇಲೆ ಗಮನ ಹರಿಸ್ತಾ ಇಲ್ಲ. ಸೊ ಅದ್ರ ಸಲುವಾಗಿ ಇಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಬಂದು ನಮ್ಮ ಚೀಫ್ ಮಿನಿಸ್ಟರ್ ಸಾಹೇಬರಿಗೆ ಮತ್ತೆ ಅರಣ್ಯ ಇಲಾಖೆ ಆ ಮಿನಿಸ್ಟರ್ಗಳಿಗೆ ತಲುಪಬೇಕಂತ ಹೇಳಿ ಈ ನಮ್ಮ ಎಲ್ಲ ಮನವಿ ತಗೊಂಡ್ಬಂದಿದ್ದೇವೆ. ಬೇಡಿಕೆಗಳು ಇಲ್ಲಿದೆ ನಮ್ಗೆ ಸರ್. ನಮ್ಮ ಬೇಡಿಕೆಗಳು ಏನಿದೆ ಅಂದ್ರೆ, ಈಗ ಆಕಸ್ಮಿಕವಾಗಿ ಸಾವಾಗುತ್ತೆ ಹಾವು ಹಿಡಿಯುವಾಗ, ಇಲ್ಲ ಅರಣ್ಯ ಪ್ರಾಣಿಗಳು ದೂರದಲ್ಲಿ ಬಂದಾಗ ಅದಕ್ಕೆ ಹಿಡಿಯುವಾಗ ಆಕಸ್ಮಿಕವಾಗಿ ಸಾವುಗಳಾಗ್ತವೆ. ಆ ಸಾವು ಆದ್ಮೇಲೆ ಏನು ಸಿಗಲ್ಲ ಗೌರ್ಮೆಂಟ್ ಕಡೆಯಿಂದ, ಯಾವ ತರದ ಇನ್ಶೂರೆನ್ಸ್ ಇರಲ್ಲ, ಯಾವ್ದಿಲ್ಲ. ಕಷ್ಟ ಜೀವಿ ಅವ್ರಿಗೆ ಕಾಪಾಡೋದು ಮತ್ತು ಅವ್ರಿಗೆ ಕಾಪಾಡೋದು ಮತ್ತು ಆ ಜೀವಿಗಳಿಗೆ ಕಾಪಾಡೋದು, ತಗೊಂಡೋಗಿ ಅರಣ್ಯ ಬಿಡೋದು ನಮ್ ಕೆಲಸ ಇರುತ್ತೆ. ಆದ್ರೆ ನಮ್ಗೆ ಯಾರು ಗಮನ ಹರಿಸ್ತಾ ಇಲ್ಲ. ಅದಕ್ಕೂ ಸಲುವಾಗಿ ಇಲ್ಲಿ ನಮ್ದು ಏಳು ಆ ಇದು ನಮ್ ಡಿಮ್ಯಾಂಡ್ಸ್ ಇದಾವೆ. ಆ ಡಿಮ್ಯಾಂಡ್ಸ್ ನಾವು ಕೇಳ್ತಿದ್ದೇವೆ. ಒಂದು, ನಮ್ಗೆ ಆ ಯಾರನ್ನ ಸತ್ರೆ ಅವ್ರಿಗೆ ಆ, ಪರಿಹಾರ ಕೊಡ್ಬೇಕು. ಇನ್ನ ಒಂದು, ನಮ್ಗೆ ಇಲ್ಲ ಸ್ಯಾಲ್ರಿ ತರ ಒಂದು ಫಿಕ್ಸ್ ಮಾಡ್ಬೇಕು. ಇಲ್ಲ ಅರಣ್ಯ ಇಲಾಖೆಯಿಂದ ನಮ್ಗೆ ಒಂದು ಕಾರ್ಡು, ಒಂದು ಐಡೆಂಟಿ ಕಾರ್ಡು. ಯಾಕಂದ್ರೆ ಯಾರಂದ್ರೆ ಅವರು ಈಗ ಹಿಡಿತಿದ್ದಾರೆ ಪಾಪ, ಅವ್ರು ಬಲಿ ಆಗ್ತಾ ಇದಾರೆ, ಅವ್ರಿಗೆ ಟ್ರೈನಿಂಗ್ ಇರಲ್ಲ, ಅವ್ರಿಗೆ ಏನಿಲ್ಲ ಅಂತವ್ರು ಬಹಳ ಜನ ಇದರಲ್ಲಿ ನಾವು ಹಿಡಿತೀವಿ ನೀವು ಹಿಡಿತೀವಿ ಅಂತ ಹೋಗಿ ಅದರಲ್ಲಿ ಬಲಿ ಆಗ್ತಿದ್ದಾರೆ. ಅದ್ರ ಸಲುವಾಗಿ ಯಾರಿದ್ದಾರೆ ಒಳ್ಳೆ ರೆಸ್ಕ್ಯೂರ್ ಯಾರಿದ್ದಾರೆ, ಯಾರು ಒಳ್ಳೆಯವರು ಅದಕ್ಕೆ ಪ್ರಾಣಿಗೆ ಆ, ಸಂರಕ್ಷಣೆ ಕೊಡ್ತಾ ಇದಾರೆ, ಸೊ ಅಂತವ್ರಿಗೆಲ್ಲ ಅವರು ಐಡೆಂಟಿ ಕಾರ್ಡ್ ಕೊಡ್ಬೇಕಂತ ಹೇಳಿ ನಮ್ದು ಒಂದು ಬೇಡಿಕೆ ಇದೆ. ಮತ್ ಬರೋ ದಿನದಲ್ಲಿ ನಮ್ ಸಂಸ್ಥೆಗಳು ಇದಾವೆ, ಸಾಕಷ್ಟು ಸಂಸ್ಥೆಯಿಂದ ಈಗ ಬಂದಿವೆ. ವನ್ಯಜೀವಿ ಸಂರಕ್ಷಣೆಯಿಂದ ಇದು ಮಾಡ್ತಾ ಇರೋದು. ಇಲ್ಲಿ ನಾವು ಕರ್ನಾಟಕದಿಂದ ನಾನು ಸಮೀರ್ ಸೇಠ್ ಸಾಬ್ರಿ ಅಂತ ಹೇಳಿ ಸ್ನೇಕ್ಸ್ ಅಂಡ್ ವೈಲ್ಡ್ ಅನಿಮಲ್ ಹಾವು ಮತ್ತು ವನ್ಯಜೀವಿ ಸಂರಕ್ಷಣೆ ವೇದಿಕೆಯಿಂದ ರಾಜ್ಯಾಧ್ಯಕ್ಷ ನಾನು. ಮತ್ತು ಎಲ್ಲರೂ ಇಲ್ಲಿ ಕೂಡ ಸಂಘಟನೆ ಅವ್ರು ಬಂದಾರೆ. ಸೊ ಅವ್ರು ಕೂಡ ಈಗ ಮಾತಾಡ್ತಾರೆ. ಆದ್ರೆ ನಮ್ಮ ಬೇಡಿಕೆ ಯಾವತ್ತು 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 ಹಿಸ್ಟ್ರಿಯಲ್ಲಿ ಯಾವತ್ತು ಯಾರು ಮಾಡಿಲ್ಲ ಈ ತರ, ಗೊತ್ತೇ ಇಲ್ಲ ಗೌರ್ಮೆಂಟ್ಗೆ ನಮ್ಗೆ ಏನ್ ಕಷ್ಟ ಇದೆ ಅಂತ ಹೇಳಿ ಇವತ್ತು ನಾವು ತಲುಪಿಸ್ತಿದ್ದೀವಿ. ನಂಗೆ ನಮ್ಗೆ ವಿಶ್ವಾಸ ಇದೆ,
ಆ, ಸಿದ್ದರಾಮಯ್ಯ ಸ- ಸರ್ ಮೇಲೆ ಮತ್ತು ನಮ್ಮ ಆ, ಅರಣ್ಯ ಇಲಾಖೆ ಸಚಿವರ ಮೇಲೆ ನಮ್ಗೆ ವಿಶ್ವಾಸ ಇದೆ, ನಮ್ಮ ಬೇಡಿಕೆಗಳು ಈಡೇ ಈಡೇರಿಸ್ತಾರೆ ಅಂತ ಹೇಳಿ ಅದಕ್ಕೋಸ್ಕರ ನಾವು ಇಲ್ಲಿ ಬಂದಿದ್ದೇವೆ. ನ- ನೀವು ಪ- ಪತ್ರಿಕಾ ಮಾಧ್ಯಮದವರು ನಮ್ಮ ಮೇಲೆ ಗಮನ ಹರಿಸ್ಬೇಕು. ತಾವೆಲ್ಲ ದೊಡ್ಡ ದೊಡ್ಡ ಮಂತ್ರಿಗಳ ಹತ್ರ ನೀವು ಗಮನಿಸ್ತಾ ಇರ್ತೇವೆ. ನಾವು ಸಣ್ಣವರು, ನಮ್ಗೆ ನೀವು ನೋಡ್ಬೇಕಂತ ಹೇಳಿ ನಮ್ ಜನ ಸಾಕಷ್ಟು ಇದ್ದಾರೆ, ಕರ್ನಾಟಕ ವೈಸ್ ಇದ್ದಾರೆ. ಹತ್ತು ಸಾವಿರವರೆಗೆ ಇದೆ ಕನಿಷ್ಠ ಜನ ಕರ್ನಾಟಕದಲ್ಲಿ. ಸೊ ಅವ್ರಿಗೆಲ್ಲ ನಾವು ಒಂದು ಊರೂರಿಗೆ ಹೋಗಿ ನಾವೆಲ್ಲ ಅವ್ರಿಗೆ ಪರಿಚಯ ಮಾಡಿಸ್ತಿದ್ದೇವೆ. ಬರೋದಿನಲ್ಲಿ ಈ ಸಂಘಟನೆಯಿಂದ ಬಹಳಷ್ಟು ಒಳ್ಳೆ ಕೆಲಸ ಆಗ್ತವೆ, ನಮ್ದು ರಾಷ್ಟ್ರಕ್ಕೆ ಆಗ್ತವೆ, ನಮ್ದು ಕರ್ನಾಟಕ ರಾಜ್ಯಕ್ಕೆ ಆಗ್ತವೆ, ಊರುಗಳಿಗೆ ಆಗ್ತವೆ, ಒಳ್ಳೆ ಕೆಲಸ ಆಗ್ತವೆ. ಅರಣ್ಯ ಉಳಿತತೆ, ಅರಣ್ಯ ಸಂತತಿ ಉಳಿತತೆ ಮತ್ತು ಅರಣ್ಯ ಜೀವಿಗಳು ಉಳಿತವೆ ಅಂತ ಹೇಳಿ ನಾವು ಉಳಿಸ್ತೇವೆ ಅಂತ ಹೇಳಿ ನಾವು ಪ್ರಯತ್ನ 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 ಮಾಡಿದ್ವಿ ಪ್ರಯತ್ನ ಮಾಡಿದ್ವಿ. ಸೊ ಅದಕ್ಕೋಸ್ಕರ ಸೊ ನಾವು ಇದು ಬಂದಿದ್ದೀವಿ ಸರ್.